ಅಧಿಕಾರಿಗಳ ಒಂದು ಒತ್ತಡದಿಂದಲೇ ಅವರು ಗುಂಡು ಹಾರಿಸ್ಕೊಂಡ್ರು. ಒಂದು ಹತ್ತು ನಿಮಿಷ ಬರ್ತೀನಿ ರೀ, ಐದು ನಿಮಿಷ ಬರ್ತೀನಿ ರೀ ಅಂತ ಹೇಳಿ ಹೋದಂಥವರು ಶೂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎನ್ನುವಂಥ ಸುದ್ದಿ ಬರ ಸಿಡಿಲಿನಂತೆ ಅವತ್ತು ಬಂದೊಡೆದಿತ್ತು. ಸದ್ಯಕ್ಕೆ ಅವರಿಗೆ ಕಣ್ಣೀರ ವಿದಾಯವನ್ನು ಕೊಡಲಾಗಿದೆ. ಏನಕ್ಕೆ ಹೀಗೆ ಮಾಡಿಕೊಂಡ್ರು ಅನ್ನುವಂಥ ನಿಟ್ಟಿನಲ್ಲಿ ಹಲವಾರು ತನಿಖೆಯಲ್ಲೂ ಕೂಡ ಈಗ ಆಯಾಮಗಳಲ್ಲಿ ತನಿಖೆ ಒಂದು ಕಡೆ ಶುರುವಾಗ್ತಾ ಇದೆ, ಶುರುವಾಗಿದೆ. ಸದ್ಯಕ್ಕೆ ಕಾನ್ಫಿಡೆಂಟ್ ದೊರೆಗೆ ಕಣ್ಣೀರ ವಿದಾಯವನ್ನು ಕೊಡಲಾಗಿದೆ. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳನ್ನು ಕೊಡಲಾಗ್ತಾ ಇರುವಂತಹ ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಿ.
സൈഡ് സൈഡ് കൈയെടുക്ക്. കൈ നോക്കണം, കുറച്ച് അങ്ങോട്ട് പോകാൻ. ഇതെല്ലാം അല്പം അങ്ങോട്ട് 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 പോകണം. ആ തുണിയെല്ലാം ഉള്ളിലേക്കാക്ക്, തുണിയൊക്കെ ഉള്ളിലേക്കാക്ക്. കിട്ടി അവിടെ ആ തുണി ഉള്ളിലേക്കാക്ക്.
ഒരു മിനിറ്റ്, ഇത് പൊന്തിക്കണം. ഇത്
Wait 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 don't block.
ഇല്ല,
അല്ലല്ല, പുറത്തേക്ക് അകത്തേക്ക് കളയല്ല,
ഇവിടെ ഇവിടെ
ക്ലോസ് ആവില്ല അല്ലെങ്കിൽ. ഷാജു, ഷാജു പിടിച്ചോ, അവിടെ പിടിച്ച ആള്.
ಎಸೆನು ಬನ್ನೇರುಘಟ್ಟದ ಕ್ಯಾಸ್ಕೇಡ್ ಸ್ಥಳದಲ್ಲಿ ಅವರನ್ನ ಅಂತಿಮ ವಿಧಿವಿಧಾನಗಳೊಂದಿಗೆ ಬೀಳ್ಕೊಡುಗೆ ಕೊಡಲಾಗ್ತಾ ಇದೆ. ಅವರು ಇಷ್ಟಪಟ್ಟಂತಹ ಸನ್ಗ್ಲಾಸ್, ಸೂಟ್, ಬೂಟನ್ನು ಹಾಕಿನೇ ಅವರನ್ನ ಕಳಿಸ್ಕೊಡುವಂತಹ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಕುಟುಂಬಕ್ಕೆ ಸೂತಕದ ಛಾಯೆ ಆವರಿಸ್ಬಿಟ್ಟಿದೆ. ಬಹುಶಃ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ I T ಅಧಿಕಾರಿಗಳಿಂದ ಬೇಸತ್ತೇ ಈ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಒಂದು ಕಡೆ ಅವರ ಕುಟುಂಬದ ವಾದವಾಗಿತ್ತು. ಅನೇಕ ದಿನಗಳಿಂದ ಡಿಸೆಂಬರಿಂದಲೂ ಕೂಡ ಇದು ಮೊದಲನೇ ಸರಿ ಅಲ್ಲ, ಬಹಳಷ್ಟು ಬಾರಿ I T ಅಧಿಕಾರಿಗಳು ಈ ರೀತಿ ಬರ್ತಾನೆ ಇದ್ದಿದ್ದು ಅವ್ರಿಗೆ ಮಾನಸಿಕ ಒತ್ತಡವಾಗ್ತಾ ಇತ್ತು. ಆದ ಕಾರಣ ಈ ರೀತಿ ನಿರ್ಧಾರವನ್ನ ತೆಗೆದುಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಒಂದು ಕಡೆ ಅವರ ವಾದವಾಗಿದ್ರೆ, ಬಹಳಷ್ಟು ಆರೋಪಗಳು ಕೇಳಿ ಬರ್ತಾನೆ ಇತ್ತು. ಒಂದು ಕಡೆ ಕೇರಳದಲ್ಲಿ ಎಲೆಕ್ಷನ್ ಇತ್ತು, ಅಲ್ಲೇನೋ ರಾಜಕೀಯ ಪ್ರಭಾವ ಅದು ಇದು ಅನ್ನುವಂತಹ ಹಲವಾರು ಗಾಳಿ ಸುದ್ದಿಗಳು ಓಡಾಡಿದ್ರು ಕೂಡ, ಆದರೆ ಫೈನಲ್ ಆಗಿ ಅವರು ಇನ್ನಿಲ್ಲ ಅನ್ನುವಂತಹ ಸುದ್ದಿಯೇ ನಿಜ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಅವರನ್ನ ಮಣ್ಣು ಮಾಡಲಾಗ್ತಾ ಇದೆ. ಅದರಲ್ಲೂ ಕೂಡ ಅವರು ಇಷ್ಟಪಟ್ಟಂತಹ ಸನ್ ಗ್ಲಾಸ್, ಸೂಟ್ ಬೂಟನ್ನು ಹಾಕಿ ಅವರನ್ನ ಕಳಿಸ್ಕೊಡುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಬಹಳಷ್ಟು ಜನ ಅಲ್ಲಿ ಸೇರಿರುವಂಥದ್ದು. ಒಂದು ಕಡೆ ಬನ್ನೇರುಘಟ್ಟದ ಅವರು ಇಷ್ಟಪಟ್ಟಂತಹ ಸ್ಥಳದಲ್ಲೇ ಅಂತ್ಯಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಹೂವಿನಿಂದಲೇ ಅವರನ್ನ ಬೀಳ್ಕೊಡುಗೆ ಕೊಡಲಾಗ್ತಾ ಇದೆ. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರ್ತಾ ಇರುವಂಥದ್ದು. ಬಹಳಷ್ಟು ಜನ ಅಪಾರ ಸ್ನೇಹ ಬಳಗವನ್ನ ಹೊಂದಿದ್ದಂತಹ ಉದ್ಯಮಿ, ಇನ್ನು ಶೂನ್ಯದಿಂದ ಬಂದು ಸಾವಿರಾರು ಕೋಟಿ ಒಡೆಯ ಆಗಿದ್ದಂತಹ ಕಥೆಯೇ ರೋಚಕ. ಅವರ ಜೀವನ ಈ ಸಿನಿಮಾ ನೋಡ್ತೀವಲ್ಲ ಆ ರೀತಿ ಇದ್ದಂಥ ಒಂದು ಬದುಕು ಅವರದ್ದು. ಬಹಳ ದೂರದೃಷ್ಟಿಯನ್ನ ಇಟ್ಕೊಂಡು ಒಂದು ಬಿಸ್ನೆಸ್ಸನ್ನ ಆರಂಭಿಸಿದಂತಹ ವ್ಯಕ್ತಿ cj roy. ಇನ್ನು ಅವರ ಆತ್ಮಹತ್ಯೆ ಎಲ್ಲೋ ಒಂದು ಕಡೆ ಬಹಳಷ್ಟು ನೋವಿನ ಸಂಗತಿ. ಬಹಳಷ್ಟು ಜನಕ್ಕೆ ಸಹಾಯ ಮಾಡಿದಂತಹ ವಿಚಾರ ಕೂಡ ಗೊತ್ತಾದ ನಂತರ ಈ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಬಹಳಷ್ಟು ಅಪಾರ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇರೋದನ್ನು ಕೂಡ ನಾವು ದಿನನಿತ್ಯ ಗಮನಿಸ್ತಾ ಇದ್ವಿ. ಅಷ್ಟರ ಮಟ್ಟಿಗೆ ಜನಗಳನ್ನ ಸಂಪಾದನೆ ಮಾಡುವಂತಹ ಒಂದು ಔದಾರ್ಯ ಮನೋಭಾವ ಅವರಲ್ಲಿತ್ತು. ಜೊತೆಗೆ ಅವರು ಆಡಿದಂಥ ಒಂದಷ್ಟು ಮಾತುಗಳು ಅನೇಕ ಜನರಿಗೆ ಸ್ಫೂರ್ತಿಯಾಗಿದ್ವು. ಸಾವನ್ನೇ ನಾನು ಬಹಳಷ್ಟು ಹತ್ತಿರದಿಂದ ನೋಡ್ಬಿಟ್ಟಿದ್ದೀನಿ ಈಗಾಗಲೇ ಅಂತ ಹೇಳಿದಂಥ ಮಾತು ಕೂಡ ಅವರು ಎಷ್ಟರ ಮಟ್ಟಿಗೆ ಧೈರ್ಯವಂತನಾಗಿ ಏನೆಲ್ಲ ಫೇಸ್ ಮಾಡಿದ್ರು ಜೀವನದಲ್ಲಿ, ಇಷ್ಟರ ಮಟ್ಟಿಗೆ ಒಂದು ಬಹಳ ಅತಿದೊಡ್ಡ ಉದ್ಯಮಿಯಾಗಿ ಹೊರಹೊಮ್ಮೋದಕ್ಕೆ ಸಾಕ್ಷಿಯಾಯಿತು ಅನ್ನೋದನ್ನ ಕೂಡ ಅವರ ಮಾತಲ್ಲಿ ನಾವು ಕೇಳ್ಬೋದು. ಒಂದಷ್ಟು ಜನ ಹೇಳ್ಬೋದು ಸಾವಿರಾರು ಕೋಟಿ ಇದೆ ಅವ್ರಿಗೇನ್ರಿ ಜೀವನ ಮಾಡೋದಕ್ಕೆ ಹಿಂಗೆ ಮಾಡ್ಕೊಂಬಿಟ್ರು ಅಂತ ಹೇಳ್ಬೋದು. ಆದರೆ ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆ ಅನ್ನೋದು ಮನುಷ್ಯ ಎಷ್ಟು ಬಲಿಷ್ಠನಾದರೂ ಕೂಡ ಒಂದು ಕ್ಷಣ ಅನ್ನೋದು ಬರುತ್ತೆ. ಆ ಒಂದು ಕ್ಷಣವನ್ನ ಆತ ಫೇಸ್ ಮಾಡಲಾರ ಅನ್ನುವಂಥ ಒಂದು ವಿಚಾರ ಏನಿರುತ್ತೆ ಅದು ಇಂಥ ಸುದ್ದಿಗಳನ್ನು ನೋಡಿದಾಗ ಮನವರಿಕೆ ಆಗತ್ತೆ. ಸದ್ಯಕ್ಕೆ ಕಾನ್ಫಿಡೆಂಟ್ ಗ್ರೂಪ್ನ ಒಡೆಯ ಇವತ್ತು ಮಣ್ಣಲ್ಲಿ ಮಣ್ಣಾಗ್ತಾ ಇರುವಂತಹ ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಿ. ಅವರ ಹಣೆಗೆ ಮುತ್ತಿಟ್ಟು, ಮನೆಯವರೆಲ್ಲ ಸೇರಿ ಮುತ್ತಿಟ್ಟು ಅವರನ್ನ ಕಳಿಸ್ಕೊಡುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಸನ್ಗ್ಲಾಸ್, ಬ್ಲೇಸರ್, ಶೂ ಅನ್ನ ತೊಡಿಸಿ ಅವರನ್ನ ಕಳಿಸಿಕೊಡಲಾಗ್ತಾ ಇದೆ. ಬನ್ನೇರ್ಘಟ್ಟ ರೋಡ್ನ ಕ್ಯಾಸ್ಕೇಡ್.